Ajjampir Khadri ಕೊಟ್ಟಂತ ಹೇಳಿಕೆ ಬಹಳ ವಿವಾದಕ್ಕೆ ಕಾರಣ ಆಯಿತು. ಅಂಬೇಡ್ಕರ್ ಮುಸ್ಲಿಂ ಧರ್ಮ ಸ್ವೀಕರಿಸಲು ಸಿದ್ಧತೆ ಆಗಿತ್ತು, ಕೊನೆಯ ಕ್ಷಣದಲ್ಲಿ ಬೌದ್ಧ ಧರ್ಮ ಸ್ವೀಕರಿಸಿದ್ರು. ಈ ಹೇಳಿಕೆ ಕೊಟ್ಟಿದ್ರು ajjampir khadri. ವಿವಾದ ಹೆಚ್ಚಾಗ್ತಾ ಇದ್ದಂಗೆ ಕ್ಷಮೆ ಕೇಳಿದ್ದಾರೆ. ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ದಕ್ಕೆ ವಿಷಾದ ವ್ಯಕ್ತಪಡಿಸ್ತೇನೆ, ಯಾರ ಭಾವನೆಗಳಿಗೂ ಧಕ್ಕೆ ತರುವ ಉದ್ದೇಶ ಇರಲಿಲ್ಲ, ಭಾವನಾತ್ಮಕವಾಗಿ ಮಾತಾಡಿದ್ದು ನಿಜ ಅಂತ ಖಾದ್ರಿ ಹೇಳಿದ್ದಾರೆ. ವಿಷಾದ ವ್ಯಕ್ತಪಡಿಸಿದ್ದಾರೆ, ಕ್ಷಮೆ ಕೇಳಿದ್ದಾರೆ.
ಶಿಗ್ಗಾವಿಯ ಮಾಜಿ ಶಾಸಕರಾಗಿರುವಂತಹ ajjampir khadri ಅವರು ನಮ್ಮ ಜೊತೆ ಇದ್ದಾರೆ. ನಿನ್ನೆ ಆ ರೀತಿ ಆದಿಜಾಂಬವ ಸಭೆಯಲ್ಲಿ ನೀವು ಹೇಳ್ಬಿಟ್ರಿ, ಈಗ ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಹೇಳ್ತಿದ್ದೀರಿ. ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಎಲ್ಲರೂ ಕೇಳ್ತಾ ಇರೋದು ಯಾವ ಬುಕ್ಕಲ್ಲಿ ಆ ಸ್ಟೇಟ್ಮೆಂಟ್ ಓದಿದ್ರಿ? ಎಲ್ರಿಗೂ ಗೊತ್ತಿರೋದು ಅವ್ರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರಂತೆ, ನೀವು ಹೇಳ್ತೀರಿ ಮುಸ್ಲಿಂ ಧರ್ಮಕ್ಕೆ ಬರ್ತಾ ಇದ್ರಂತೆ. ಯಾವ್ದು ನಿಜ ಹಂಗಂದ್ರೆ?
ಇಲ್ಲ, ಹಾಗೇನಿಲ್ಲ, ಯಾವ ಬುಕ್ನಲ್ಲಿಲ್ಲ, ಏನೂ ಅದಕ್ಕೆ ಉಲ್ಲೇಖ ಇಲ್ಲ. ಬಟ್ ನಮ್ಮ ಕ್ಷೇತ್ರದಾಗ ಆ ಬಾಂಧವ್ರ ಜೊತೆ ನಮ್ಗೆ ಭಾಳ ಅನ್ಯೋನ್ಯವಾದ ಸಂಬಂಧ ಇದೆ. ಅವರು ಮನೆಯಲ್ಲಿ ಏನೂ ಇರಲಿ ನನಗೆ ಕರೀತಾರೆ. ನಾವೊಂದು ಶಿಶುನಾಳ್ ಶರೀಫರಿಗೆ ಆಶೀರ್ವಾದ ಮಾಡಿದ ಗುರು ಪರಂಪರೆ. ನಮ್ಮ ಭಾಳ ದೊಡ್ಡ ದರ್ಗಾ ಖಾದರ್ಲಿಂಗ್ ದರ್ಗಾದ ಗುರುಗಳು ನಾವು. ಅದು ನಮ್ಮ ಭಕ್ತರು ನಮ್ಮ ದರ್ಗಾದ ಮೇಲೆ ಭಕ್ತಿ ಇಟ್ಟು ನನಗೆ ಕರೆದಿದ್ರು. ಈ ಚುನಾವಣೆ ಸಂದರ್ಭದಲ್ಲಿ ನಮ್ಮ RB Timmapur ಸಾಹೇಬರು ಮೊಬಿಲೈಸ್ ಮಾಡಿ ಒಂದು ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ಏಪ್ಪ ನಿನಗೆ ಭಾಳ ಕರೆಯಾಕತ್ತಾರು ಖಾದ್ರಿ ಬಾ ಅಂದ್ರೆ ನಾನು ಹೋಗಿ ಭಾಷಣ ಕೊಟ್ಟರು. ಎಲ್ಲ ನನ್ನ ಮನ್ಯಾಗ ಕರಿಯಮ್ಮ ಮಾದರ್ ಅನ್ನೋಂಥವ್ರು, ಕಲ್ಲವ್ವ ತಳವಾರ, ಆಮೇಲೆ ಎಲ್ಲ ಲಮಾಣಿ ಜನಾಂಗ ನಮ್ಮ ಮನ್ಯಾಗ ರೊಟ್ಟಿ ಮಾಡ್ತಾರೆ, ಊಟ ಕೊಡ್ತಾರೆ. ಅದು ನಮ್ಮ ಪರಂಪರೆ. ಆಮೇಲೆ ಬಕ್ರೀದ್ ರಂಜಾನ್ ಹಬ್ಬಕ್ಕೆ ಅವ್ರು ಫಸ್ಟ್ ಅವ್ರು ಶಿರ್ಕುಂಬ ಕುಡಿಸಿ ನನ್ನ ಬೇಕಾದ್ರೆ ನಮ್ಮ ಕಡೆ ಫೋಟೋ ಅದಾವ, ನಿಮಗೆ ಕೊಡ್ತೀವಿ. ಅವ್ರ ಜೊತೆ ನೀವು ಕೇಳ್ಬೋದು, ಹುಲಗೂರು ಹೋಗಿ ನಮ್ಮ ಅಂಬೇಡ್ಕರ್ ನಗರ ಹೋಗಿ ಕೇಳ್ಬೋದು. ಅಂಬೇಡ್ಕರ್ ನಗರ್ ಬಾಜು ನಮ್ಮ ಆಸಾರ್ ಮಲ್ಲ ಇದೆ. ಆಸಾರ್ ಮಲ್ಲ ಅಂಬೇಡ್ಕರ್ ನಗರ ಎರಡು ಒಂದೇ ಇದೆ. ನಾ ಅದು ಹೇಳ್ದೆ, ಎಲ್ಲೆಲ್ಲಿ ಅಂಬೇಡ್ಕರ್ ನಗರ್ ಇದೆ, ನಮ್ಮ ಎಲ್ಲೇ ಈ ಕೇರಿಗಳದಾವು, ಅಲ್ಲೇ ಆಸಾರ್ ಮಲ್ಲ ಆಜಾದ್ ಮಲ್ಲ ಕಾಲನಿಗಳದಾವು. ನಮ್ಮ ಅವರ ಬಾಂಧವ್ಯ ಭಾಳ ಡೀಪ್ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಇರೋದ್ರಿಂದ ನಾವು ಈಗ ಬದುಕ್ತಾ ಇದ್ದೀವಿ. ಅವರ ಪಾದದ ಧೂಳನ್ನು ಸಮಾನ ಅಲ್ಲ ನಾವು. ಆದರೆ ಯಾರಿಗೆ ಆದರೆ ಅದರ ಬಗ್ಗೆ ನೋವಾದರೆ ಅದು ವಿಷಾದ ವ್ಯಕ್ತಪಡಿಸ್ತೀನಿ, ನಾನು ಹೇಳಿಕೆ ವಾಪಸ್ ತಗೊಂತೀನಿ. ಅದ್ರಾಗ ಏನಿಲ್ಲ. ಈ ಚುನಾವಣೆ ಇರೋದ್ರಿಂದ ಇಲ್ಲೇ ಅದಕ್ಕೆ ಅದರಿಂದ ನಮ್ಮ ಚುನಾವಣೆ ಯಾವುದೂ ಇಲ್ಲ. ಇನ್ನೂ ಹೆಚ್ಚಿಗೆ ಅದಕ್ಕೆ ಪ್ರೀತಿ ಬಂದಿದೆ ಹೊರತು ಅದಕ್ಕೆ ನೆಗೆಟಿವ್ ಇಲ್ಲ, ಪಾಸಿಟಿವ್ ಆಗಿದ್ದಾರೆ.
ಈಗ ಚುನಾವಣೆ ಇರ್ಲಿ ಬಿಡ್ಲಿ, ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡುವಾಗ ತಪ್ಪು ಮಾಹಿತಿ ಸಂದೇಶ ರವಾನೆ ಆಗಿದ್ರೆ ಅದು ಸಮುದಾಯಗಳಿಗೆ ವಿಷಯ ಬೇರೆ ರೀತಿಯಾದಂಥ ಮೆಸೇಜ್ ಕೊಟ್ಟಂಗಾಗುತ್ತೆ ಅಂತ ಅನ್ಸಲ್ವಾ?
ಇಲ್ಲ, ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ನಾನು ಬಹಳ ಚಿಕ್ಕವ, ಒಬ್ಬ ಕಾಂಗ್ರೆಸ್ಸಿನ ಕಾರ್ಯಕರ್ತ ನಾನು. ಇವತ್ತು ನಮ್ಮ ಚುನಾವಣೆ ಇದೆ. ನಮ್ಮ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.